ಗೊಂದಲ ಸೃಷ್ಟಿ ಮಾಡಕ್ಕೆ ಏನಾಗಿದೆ? ನನಗೇನು ತಲೆಗೆಟ್ಟಿದೆ ಗೊಂದಲ ಸೃಷ್ಟಿ ಮಾಡಕ್ಕೆ? ತಾಲೂಕಿನ MLA ಆಗಿದ್ದೇನೆ, ಏನ್ ಅಭಿವೃದ್ಧಿ ಆಗ್ಬೇಕು ಹೇಳ್ಬೇಕಲ್ಲ. ಅವ್ರದ್ದು ಯೋಗ್ಯತೆಗೆ ನೋಡಿದಾರಲ್ಲ, ಇದನ್ನೇ ಹೇಳಿದ್ರು. ಕಾಗೋಡು ತಿಮ್ಮಪ್ಪನವ್ರು ಸಾಹೇಬರು ಇದ್ದಾಗ 10 ಕೋಟಿ ಯಾವಾಗ ಕೊಟ್ರು, ನಾನು 5 ಕೋಟಿ ಕೊಟ್ಟು ಮಾಡ್ತೀನಿ ಅಂತ ಹೇಳ್ಕೊಂಡು ಬೊಗಳೆ ಬಿಟ್ಟಿದ್ರು. ಎಲ್ಲಿ ಮಾಡಿದ್ದಾರೆ? ಅವ್ರ ಹೆಸರು ಬೋರ್ಡೇ ಇಲ್ಲಲ್ಲ ಅಲ್ಲಿ. ಈಗ ನಾನು 4 ಕೋಟಿ ಎಷ್ಟು ರಮೇಶ್? 4 ಕೋಟಿ ಚಿಲ್ಲರೆ ಈಗ ನಾನು ಕೊಟ್ಟಿದ್ದೇನೆ, ಸ್ಯಾಂಕ್ಷನ್ ಆಗಿದೆ. ಈಗ ಅದಕ್ಕೆಲ್ಲ 4 ಕೋಟಿ ಮತ್ತೆ ನಾನು ಬಿಡುಗಡೆ ಮಾಡಿದ್ದೆ. ಅವ್ರು ಎಲ್ಲಿ ಮಾಡಿದ್ದಾರೆ? ಯಾವುದೂ ಮಾಡ್ಲಿಲ್ಲ. ಸಾಗರದ ಯಾವುದೇ ಒಂದು ಕಟ್ಟಡವನ್ನು ಕಟ್ಟಿದ ದಾಖಲೆ ತೋರಿಸ್ಕೊಡಿ. ಹಾಲಪ್ಪನವ್ರು ಕಟ್ಟಿದಂತ ಒಂದು ಬಿಲ್ಡಿಂಗು ಎಲ್ಲಾರು ಇದೆಯನ್ನ ತೋರಿಸಿ. ಇದೆಯಾ? ಎಲ್ಲೂ ಇಲ್ಲ. ಈಗ ನಾವು ನೋಡಿ ಎಲ್ಲಾ ಬಿಲ್ಡಿಂಗ್ಗಳನ್ನು ಮತ್ತೆ ಹೊಸದಾಗಿ ಎಲ್ಲ ಮಾಡ್ತಾ ಇದ್ದೀವಿ. ಈಗ ಹಿಂದೆ AC office ನಾನೇ ಮಾಡಿಸಿದ್ದೆ ಅವಾಗ. ಈಗ ಇದಕ್ಕೂ ನಾವು ಕಂಟಿನ್ಯೂ ಮಾಡಿಸಿದ್ದೀನಿ. ಕಾಗೋಡು ತಿಮ್ಮಪ್ಪನವ್ರು ಬಿಟ್ರೆ, ನಮ್ದು ಸಾಹೇಬರು ಬಿಟ್ರೆ ನಾವೇ ಮಾಡ್ತಾ ಇರೋದು. ಈಗ ಇಲ್ಲಿ ಇದ್ರ ಬಿಲ್ಡಿಂಗ್ ಬರುತ್ತೆ. ಈಗ ಯಾವುದು ಸಬ್ ರಿಜಿಸ್ಟರ್ ಬಿಲ್ಡಿಂಗ್ 4 ಕೋಟಿ ರೂಪಾಯಿ ಬರುತ್ತೆ. ಈಗ ಪೊಲೀಸ್ ಸ್ಟೇಷನ್ ಹೊಸದಾಗಿ ಈಗ ಕೊಡ್ಲಿಕ್ಕೆ ಅವಕಾಶ ಇದೆ, ಕೊಡ್ತಾ ಇದ್ದಾರೆ. ಅದನ್ನು ರೆಡಿ ಮಾಡಿ ಕೊಡ್ತಾ ಇದೀವಿ. ಹಾಸ್ಪಿಟಲ್ ಎಲ್ಲ ನಾವು ಮಾಡಿದ್ದೀವಿ. ಏನ್ ಮಾಡಿದೆ? ಎಲ್ಲಾ ರಸ್ತೆಗಳಿಗೂ ಕೊಡ್ತಾ ಇದೀವಿ, ದೇವಸ್ಥಾನಗಳಿಗೂ ಕೊಡ್ತಾ ಇದೀವಿ. ವಿಶೇಷ ಹಣ 25 ಕೋಟಿ ರೂಪಾಯಿ ಅದನ್ನು ಬಂದಿದೆ. ಆಮೇಲೆ ಅಲ್ಪಸಂಖ್ಯಾತರ ಯೋಜನೆ ಅದಕ್ಕೂ ದುಡ್ಡು ಬರ್ತಾ ಇದೆ. ಪ್ರತಿ ಒಂದು ವಿಂಗ್ ಅಲ್ಲೂ ದುಡ್ಡು ಬರ್ತಾ ಇದೆ. ಯಾವ್ದು ಕೊರತೆ ಏನೂ ಇಲ್ಲಪ್ಪ ನಮ್ಗೆ. ಅವ್ರು ಹೇಳ್ಬೋದು ಪಾಪ, ಅವ್ರು ಇರೋದು ಪಕ್ಷಕ್ಕೆ ಇನ್ನೇನ್ ಕೆಲ್ಸ. ಹಂಗಾಗಿ ಅವ್ರ ಕೆಲ್ಸ ಇಲ್ಲದೆ ಒಬ್ಬ ರಾಜ್ಯ ಉಪಾಧ್ಯಕ್ಷ ಆಗಿ ಆ ಇದ್ರಲ್ಲಿ ಎಂತ ತ್ಯಾಗರ್ತಿಯಲ್ಲಿ ಆನಂದಪುರದಲ್ಲಿ ಹೋಗಿ ಪ್ರೆಸ್ ಮೀಟ್ ಮಾಡ್ತಾನೆ ಪಾಪ. ಆ ಮಟ್ಟಕ್ಕೆ ಬಂದ್ಬಿಟ್ಟಾರ ಅವ್ರು. ಇನ್ನು ಸ್ವಲ್ಪ ದೂರ ಗ್ರಾಮ ಪಂಚಾಯತಿ ಮಟ್ಟ ಪ್ರೆಸ್ ಮೀಟ್ ಮಾಡ್ಬೋದು ಆ ಮನುಷ್ಯ ಅಷ್ಟೇ.